ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಿಫ್ಟಿ ಫೈವ್ ಇಂದಿನ ಸಂಚಿಕೆಯಲ್ಲಿ ವಿರಾಟ್ ಅವಳನ್ನೇ ನೋಡುತ್ತಾ ಮೈ ಮರೆತಿದ್ದವನಿಗೆ ಅವಳು ಫೋರ್ಸ್ಫುಲ್ಲಿ ತಳ್ಳಿದ್ದಕ್ಕೆ ಬ್ಯಾಲೆನ್ಸ್ ಮಾಡೋಕ್ಕಾಗದೆ ಹಿಂದೆ ಗೋಡೆಗೆ ಒಡೆದುಕೊಳ್ಳೋ ಥರ ಹಿಂದೆ ಹೋದ. ಶ್ರೀ ಅದನ್ನು ನೋಡಿ ಅವನ ಕೈ ತಾನೇ ಹಿಡಿದು ಎಳ್ಕೊಂಡ್ಲು. ವಿರಾಟ್ ಮತ್ತು ಶ್ರೀ ಇಬ್ಬರು ಕೆಳಗಿದ್ದ ಕಾರ್ಪೆಟ್ ಮೇಲೆ ಬಿದ್ದರೆ ಶ್ರೀಗೆ ಪೆಟ್ಟಾಗದಿರಲಿ ಅಂತ ವಿರಾಟ್ ನೆಲಕ್ಕೆ ಬಿದ್ದರೆ ಶ್ರೀ ಅವನ ತಲೆಗೆ ಪೆಟ್ಟಾಗದಿರಲಿ ಎಂದು ಅವನ ತಲೆ ಕೆಳಗೆ ತನ್ನ ಕೈನ ಹಿಡಿದಿದ್ಲು. ಸುಮಾರಾಗೆ ಶ್ರೀ ಕೈ ಜಜ್ಜಿದಂತೆ ಆಗಿ ನೋವಾಯಿತು ಎಂದು ಕಣ್ಣು ಮುಚ್ಚಿದವಳು ಅವನ ತಲೆ ಕೆಳಗೆ ಇದ್ದ ತನ್ನ ಕೈ ತೆಗೆದ್ಲು. ವಿರಾಟ್, ತುಂಬ ಪೆಟ್ಟಾಯ್ತಾ ಎಂದ ಕಾಳಜಿಯಿಂದ. ಶ್ರೀ ಇಲ್ಲ ಎಂದು ತನ್ನ ಕೈ ನೋಡ್ತಿದ್ಲು. ವಿರಾಟ್ ಎದ್ದು ಅವಳ ಕೈನ ತನ್ನ ಕೈಯಲ್ಲಿ ಹಿಡಿದು, ಬೆರಳಿಗೆ ನೋವಾಗಿರುತ್ತೆ, ನೀನು ಯಾಕೆ ಕೈನ ಹಿಡೋಕ್ ಹೋಗಿದ್ದೆ, ದಡ್ಡಿ ನೀನು ಎಂದು ಬೈದ. ವಿರಾಟ್ ಮಾತಿಗೆ ಶ್ರೀ ಕೂಲಾಗೆ, ನೋವಲ್ಲೇ ಈಗೇನೋ ಆಪರೇಷನ್ ಆಗಿದೆ, ಮತ್ತೆ ತಲೆಗೆ ಪೆಟ್ಟಾದ್ರೆ ಎಂದು ತನ್ನ ಕೈನ ಕಿತ್ಕೊಂಡು ಅಲ್ಲೇ ಇದ್ದ ಹ್ಯಾಂಡ್ ವಾಶ್ ಬೇಸಿನ್ನಲ್ಲಿ ಟ್ಯಾಪ್ ಆನ್ ಮಾಡಿ ತನ್ನ ಕೈ ಹಿಡಿದು, ಈಗೆಲ್ಲ ಹಾಡದೆ ಸುಮ್ಮನೆ ಇರೋಕೆ ಬರೋದೇ ಇಲ್ಲ ಅಲ್ವಾ ಎಂದು ಅವನ ಜೊತೆ ತುಸು ಸಲಿಗೆಯಿಂದ ಮಾತಾಡುವಂತೆ ಮಾತಾಡಿದ್ಲು. ವಿರಾಟ್ಗೆ ಅವಳು ಆ ಮಾತು ಒಂದು ಸೆಕೆಂಡು ತಂಪು ಗಾಳಿ ಬೀಸಿದಂತೆ ಫೀಲ್ ಕೊಟ್ಟಿತು. ಶ್ರೀ ಒಮ್ಮೆ ಹಿಂದೆ ತಿರುಗಿ ಅವನನ್ನೇ ನೋಡಿದ್ಲು. ಅವನು ಇವಳನ್ನೇ ನೋಡೋದನ್ನು ನೋಡಿ, ಏನಿದು ನಾನ್ಸೆನ್ಸ್, ಈಗೆಲ್ಲ ನನ್ನ ಜೊತೆ ತರಲೆ ಮಾಡೋದೆಲ್ಲ ಇಟ್ಕೋಬೇಡಿ, I am A police ಎಂದವಳು ಬೆಡ್ ಮೇಲೆ ಆರಾಮಾಗಿ ಹೋಗಿ ಉಪ್ಪು ಗಂಟೆ ಕೂರ್ತಾಳೆ. ವಿರಾಟ್ ತನ್ನ ಹುಬ್ಬು ತಿಡಿ, ಅದೇನು ಮಾಡಿದ್ರು ಈ ದರಿದ್ರ ಮನಸ್ಸು ಇವಳ ಸಮೀಪ ಸಿಕ್ಕರೆ ಸಾಕು, ಕಂಟ್ರೋಲ್ ತಪ್ಪಿ ಏನಾದರೂ ಒಂದು ಎಡವಟ್ಟು ಮಾಡುತ್ತೆ. ಮೊದಲು ಇವಳು ಎಡವಟ್ಟಾಗಿದ್ಲು, ಈಗ ಅವಳ ಗಾಳಿ ನನಗೆ ಬೀಸಿದೆ. ಸಾರಿ ಎಂದವನು, ಅದೇನು ಹೇಳು ಶ್ರೀ, ನಾನು ಸುಮ್ಮನೆ ಹಾಗೆಲ್ಲ ಕೋಪ ಮಾಡ್ಕೊಳ್ಳಲ್ಲ ಎಂದ ಬೆಡ್ ಮೇಲೆ ತಾನು ಕೂತು. ಶ್ರೀ ಒಮ್ಮೆ ಜೋರಾದ ಉಸಿರು ತಗೊಂಡು, ಅದು ನೀವು ಶೃಂಗಾರಕ್ಕೆ ಹೊಡೆದು ನೀರಿಗೆ ಎಸೆದ್ರಲ್ಲ, ಅವನು ಬದುಕಿದ್ದಾನೆ, ಬಟ್ ಅವನ ಮುಖಕ್ಕೆ ಪೂರ್ತಿ ಪ್ಲಾಸ್ಟಿಕ್ ಸರ್ಜರಿ ಆಗಿದ್ದಂತೆ. ನನಗೆ ಅನುಮಾನ ಅವನೇ ಈ ಎಲ್ಲ ಅಟೆಂಪ್ಟ್ಗಳ ಹಿಂದೆ ಇದ್ದಾನೆ ಅನ್ನೋದು. ಅದಕ್ಕೆ ಹುಷಾರು, ಅದನ್ನೇ ಸತ್ಯಜಿತ್ ಅವರು ಹೇಳಿದ್ದು. ನಿಮಗೆ ಗೊತ್ತಾದರೆ ನೀವು ರಿಸ್ಕ್ ತಗೋತೀರಾ ಅಂತ ಅದಕ್ಕೆ ನನಗೆ ಮಾತ್ರ ಹೇಳಿದರು ಎಂದಳು.
ಆದರೆ ಅಷ್ಟೊತ್ತಿಗಾಗಲೇ ವಿರಾಟ್ ಮುಖದಲ್ಲಿ ಒಂದು ವಿಯರ್ಡ್ ಲುಕ್ ಕಾಣ್ತಿತ್ತು. ಶ್ರೀ, ವಿರಾಟ್ ಎಂದು ಅವನನ್ನು ಎಚ್ಚರಿಸಿ ತನ್ನ ಕೈ ನೋವಿಗೆ ಸ್ಪ್ರೇ ಹೊಡೆಯುತ್ತಾ ಸ್ವಲ್ಪ ಮಸಾಜ್ ಮಾಡಿಕೊಳ್ಳುತ್ತಾ, ನೋಡಿ ಅವನು ನನ್ನ ಬೇಟೆ, ನೀವು ಅವನಿಗೆ ಏನು ಮಾಡಲ್ಲ ಅಂತ ಪ್ರಾಮಿಸ್ ಮಾಡಿ ಎಂದಳು ಅವನ ಮುಂದೆ ಕೈ ಚಾಚಿ. ವಿರಾಟ್ ಒಮ್ಮೆ ಕತ್ತೆತ್ತಿ ಅವಳನ್ನೇ ನೋಡ್ದ. ಶ್ರೀ, ಎಸ್, ಅವನು ನನ್ನ ಬೇಟೆ, ಅದನ್ನು ಇನ್ಯಾರೋ ಟಾರ್ಗೆಟ್ ಮಾಡೋಕೆ ನಾನು ಬಿಡಲ್ಲ ಎಂದಳು ಗಂಭೀರವಾಗಿ. ವಿರಾಟ್ ಅವಳ ಕಣ್ಣಲ್ಲಿ ಇದ್ದ ಕೋಪ ನೋಡಿ ವಿರಾಟ್ ಓಕೆ ಎಂದವನು, ಆದರೆ ನಂದೊಂದು ಕಂಡೀಷನ್, ನಿನಗೆ ತೊಂದರೆ ಆಗುತ್ತೆ ಎಂದು ತಿಳಿದಾಗ ನಾನು ನಿನ್ನ ಜೊತೆ ಇರ್ತೀನಿ, ಆಗ ನೀನು ನನ್ನ ತಡೆಯೋ ಹಾಗಿಲ್ಲ. ಈ ಕಂಡೀಷನ್ಗೆ ನೀನು ಓಕೆ ಅಂದರೆ ನಾನು ಓಕೆ ಎಂದ ಕೂಲಾಗೆ. ಶ್ರೀ, ಓಕೆ, ನಾನಾಗೆ ನಿಮ್ಮ ಸಹಾಯ ಕೇಳೋವರೆಗೂ ನೀವು ಸುಮ್ಮನೆ ನನ್ನ ಕೇಸ್ ವಿಷಯಕ್ಕೆ ತಲೆ ಹಾಕಬಾರ್ದು ಎಂದಳು ಹುಬ್ಬುಗಂಡಿಗೆ. ವಿರಾಟ್, ನಾನು ಸುಮ್ಮನೆ ತಲೆ ಹಾಕಲ್ಲ, ಆದರೆ ನಿನಗೆ ಸಹಾಯದ ಅವಶ್ಯಕತೆ ಇದೆ ಅಂತ ತಿಳಿದ ಮರುಕ್ಷಣ ಈ ವಿರಾಟ್ ನಿನ್ನಿಂದ ಇರ್ತಾನೆ, ಇದನ್ನು ನೀನಲ್ಲ ಯಾರಿಂದಾನೂ ತಡೆಯೋಕ್ಕೆ ಸಾಧ್ಯ ಇಲ್ಲ ಎಂದವನು ಎದ್ದು ಏನೇನಾದರೂ ಇದೆಯಾ ಮಾತಾಡೋದು ಎಂದ ಎತ್ತಲೋ ನೋಡುತ್ತಾ. ಶ್ರೀ, ಇಲ್ಲ ಎಂದವಳು ಒಂದು ಹೆಲ್ಪ್ ಮಾಡ್ತೀರಾ ಎಂದಳು ಕ್ಷೀಣ ಧ್ವನಿಲಿ. ವಿರಾಟ್ ಏನು ಎನ್ನುವಂತೆ ತಲೆ ಆಡಿಸ್ದ. ಶ್ರೀ ತಲೆ ತಗ್ಸಿ, ಅದು ನನ್ನ ನನ್ನ ಮಗು ಎಲ್ಲಿ ಸ್ಟೋರ್ ಆಗಿದೆ ಅಂತ ಗೊತ್ತಾ ಎಂದಳು. ಆಗಾಗಲೇ ಅವಳ ಕಣ್ಣು ತುಂಬಿತು. ವಿರಾಟ್ ಕೂಡ ಸ್ವಲ್ಪ ಮೆತ್ತಗಾದ ಅವಳನ್ನು ನೋಡಿ. ವಿರಾಟ್ನಿಂದ ಯಾವುದೇ ಉತ್ತರ ಬಾರದಿದ್ದನ್ನು ನೋಡಿ, ಪ್ಲೀಸ್ ವಿರಾಟ್ ಎಂದಳು. ವಿರಾಟ್ ಹ್ಞೂ ಎಂದು ತಲೆ ಆಡಿಸ್ದ. ಶ್ರೀ, ಇವತ್ತೇ ಹೋಗೋಣ ಎಂದಳು. ವಿರಾಟ ಅವಳ ತುಂಬಿದ್ದ ಕಣ್ಣು ನೋಡಿ ಓಕೆ ಎಂದ ತಲೆ ಆಡಿಸಿ. ವಿರಾಟ್ಗೂ ಶ್ರೀ ಪರಿಸ್ಥಿತಿ ಅರ್ಥ ಆಯಿತು. ಶ್ರೀ, ರೋಹನ್ ಇಲ್ಲೇ ಇರಲಿ, ನಡೀರಿ ಹೋಗಿ ಬರೋಣ ಎಂದಳು. ವಿರಾಟ್ ಸರಿ ಎಂದವನು ಸಾವಿತ್ರಮ್ಮಗೆ ಹೊರಗೆ ಹೋಗಿ ಬರ್ತೀವಿ ಎಂದು ಕಾರ್ ಹತ್ತಿದವರು ಹೋಗಿದ್ದು ಒಂದು ದೊಡ್ಡ ಹಾಸ್ಪಿಟಲ್ ಲ್ಯಾಬ್ಗೆ. ಅಲ್ಲಿ ಸುಮಾರು ದೇಹಗಳನ್ನು ಸ್ಟೋರ್ ಮಾಡಿದ್ರು. ಜೊತೆಗೆ ಅದೊಂದು ಮೆಡಿಕಲ್ ಕಾಲೇಜ್ ಲ್ಯಾಬ್ ಆಗಿದ್ರಿಂದ ಆಗಾಗ ಏನೇನೋ ಸರ್ಚ್ ಎಕ್ಸ್ಪೆರಿಮೆಂಟ್ ನಡೀತಿತ್ತು. ವಿರಾಟ್ ತನ್ನ ಜೇಬ್ನಲ್ಲೇ ಇದ್ದ ಒಂದು ಕಾರ್ಡ್ ತೋರಿಸ್ದ. ಅವರು ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಕೆಮಿಕಲ್ನಲ್ಲಿ ಇದ್ದ ಪುಟ್ಟ ಮಗು ನೋಡ್ದ ಶ್ರೀ ಕಣ್ಣಿಗೆ ಒಂದೆರಡು ಸೆಕೆಂಡ್ ಅಲ್ಲೆಲ್ಲ ಕತ್ತಲೆ ಕವಿದಿತ್ತು. ಶ್ರೀ ಅಲ್ಲೇ ನಿಂತಿದ್ಲು. ವಿರಾಟ್ ಅವಳ ಕಡೆ ನೋಡಿ ಅವಳನ್ನ ಬಳಸಿಳಿದು ಆ ಮಗು ಕಡೆ ಕೈ ತೋರಿಸ್ದ. ಶ್ರೀ ಸ್ವಲ್ಪ ಸುಧಾರಿಸ್ಕೊಂಡು, ಗ್ಲಾಸ್ ಬಾಕ್ಸ್ನಲ್ಲಿ ಇದ್ದ ಆ ಮಗುನ ನೋಡುತ್ತಾ ಅದರ ಮೇಲೆ ತನ್ನ ಕೈ ಬೆರಳಾಡಿಸಿದ್ಲು. ವಿರಾಟ್ಗೂ ಕೂಡ ಕಣ್ತುಂಬಿ ಬಂದಿತ್ತು. ತನ್ನ ಹೆಬ್ಬೆರಳಲ್ಲಿ ತನ್ನ ಕಣ್ಣೀರು ಒರೆಸಿ ಶ್ರೀ ಎಂದ ಮೆಲ್ಲಗೆ. ಶ್ರೀ ಏನೋ ಒಂದು ಮಗುವಿನ ಕೂಗು ಅರಿತವಳಂತೆ ಗ್ಲಾಸ್ ಮೇಲೆಲ್ಲ ತನ್ನ ಕೈ ಆಡಿಸಿ ತನ್ನನ್ನು ತಾನು ಕಂಟ್ರೋಲ್ಗೆ ತಗೊಂಡು ಇದು ನನಗೆ ಬೇಕು ಅಂದ್ಲು. ವಿರಾಟ್ ಅಲ್ಲೇ ಇದ್ದ ವ್ಯಕ್ತಿ ಬಳಿ ಮಾತಾಡಿ ಅದನ್ನು ತಗೊಳ್ಳೋ ವ್ಯವಸ್ಥೆ ಮಾಡಿಸ್ದ. ಅರ್ಧ ಗಂಟೆಯ ನಂತರ ಶ್ರೀ ಕೈಯಲ್ಲಿ ಆ ಪುಟ್ಟ ಮಗುವಿದ ಬಾಕ್ಸ್ ಇತ್ತು. ಶ್ರೀ ಕಣ್ಣಿಂದ ಜಾರಿದ ಕಣ್ಣೀರು ಆ ಬಾಕ್ಸ್ ಮೇಲೆ ಬಿತ್ತು. ಅದರ ಮೇಲೆ ಶ್ರೀನಿಕಾ ವಿರಾಟ್ ವರ್ಧನ್ ಅಂತಿದ್ದ ಟ್ಯಾಗ್ನ ನೋಡಿ ಇನ್ನಷ್ಟು ನೋವಾಯ್ತು ಅವಳಿಗೆ. ವಿರಾಟ್ ಅವಳ ಭುಜ ಹಿಡಿದು ಸಮಾಧಾನ ಮಾಡುವಂತೆ ಅವಳ ಭುಜ ಸವರಿ ಏನು ಮಾಡ್ತೀಯಾ ಎಂದ. ಶ್ರೀ ಮನೆ ಹತ್ರ ಹೋಗೋಣ ಅಂದ್ಲು ಕಣ್ತುಂಬೆ. ವಿರಾಟ್ ಓಕೆ ಎಂದವನು ಅವಳನ್ನ ಕಾರ್ನಲ್ಲಿ ಕೂರಿಸಿ ತಾನು ಕೂತ. ಶ್ರೀ ಕಣ್ಗಳು ಆ ಬಾಕ್ಸ್ನಲ್ಲಿದ್ದ ಆ ಪುಟ್ಟ ಮಗು ಮೇಲೆ ಇತ್ತು. ವಿರಾಟ್ ಕೂಡ ಆಗಾಗ ಅವಳನ್ನೇ ನೋಡುತ್ತಾ, ದೇವ್ರೇ ಪ್ಲೀಸ್ ಮತ್ತೆ ಇವಳ ಹೆಲ್ತ್ಗೆ ತೊಂದರೆ ಆಗದಿದ್ರೆ ಸಾಕು, ಮಗು ವಿಷಯದಲ್ಲಿ ಇಷ್ಟು ಅಟ್ಯಾಚ್ ಆಗಿದ್ದಾಳಂತ ನಿಜಕ್ಕೂ ನನಗೆ ಗೊತ್ತಿರಲಿಲ್ಲ ಎಂದುಕೊಂಡು ಆಗಾಗ ಅವಳನ್ನೇ ನೋಡುತ್ತಾ ಕಾರ್ ಡ್ರೈವ್ ಮಾಡಿ ಮನೆ ಬಳಿ ಬಂದು ನಿಲ್ಲಿಸ್ದ. ಶ್ರೀ ಮನೆ ಮುಂದೆ ಇಳಿದು ಅಲ್ಲೇ ಎದುರಿಗಿದ್ದ ತನ್ನ ಹೂವಿನ ಗಾರ್ಡನ್ ಕಡೆ ನಡೆದ್ಲು. ವಿರಾಟ್ ಕೂಡ ಅವಳ ಹಿಂದೆ ಹೋಗ್ತಾನೆ. ಶ್ರೀ ಸುತ್ತ ನೋಡ್ತಿದ್ಲು. ವಿರಾಟ್ ಗುತ್ತಲಿ ತಿಂದ. ಅವಳು ಏನು ಹೇಳದೆ ಪುಟ್ಟದಾಗಿ ಗುಂಡಿ ತೋಡಿ ಅವಳ ಕೈಯಲ್ಲಿರುವ ಬಾಕ್ಸ್ಗಾಗಿ ಕೈ ಚಾಚಿದ. ಶ್ರೀ ಕಣ್ಣಿಂದ ಒಂದೇ ಸಮನೆ ನೀರು ಹರಿತಿದ್ದು. ವಿರಾಟ್ಗೂ ಕೂಡ ಕಣ್ತುಂಬಿದ್ದು. ವಿರಾಟ್ ಕಷ್ಟಪಟ್ಟು ಶ್ರೀ ಕೊಡು, ಇನ್ನೆಷ್ಟು ದಿನ ಹೀಗೆ ಇರುತ್ತೆ ಪ್ಲೀಸ್ ಎಂದ ಮೆಲ್ಲಗೆ ರಿಕ್ವೆಸ್ಟ್ ಮಾಡೋ ಥರ. ಶ್ರೀ ಕೊಡದೆ ಹಾಗೆ ಇದ್ದಿದ್ದನ್ನು ನೋಡಿ ತಾನೇ ಅವಳ ಕೈಯಲ್ಲಿದ್ದ ಬಾಕ್ಸ್ಗೆ ಕೈ ಹಾಕ್ತಾ ಕಿತ್ಕೊಳ್ಳೋ ಥರ. ಶ್ರೀ ನೋವಲ್ಲಿ ಅವನ ಕಡೆ ನೋಡಿದ್ಲು. ವಿರಾಟ್ ಕಣ್ಣಿಂದ ನೀರು ಜಾರಿತ್ತು. ಶ್ರೀ ತನ್ನ ದುಃಖ ತಡೆದು ಒಂದೇ ಸಮನೆ ಮಗುನೇ ನೋಡ್ತಿದ್ದನ್ನ ನೋಡಿ ಅವಳನ್ನ ತಬ್ಬಿ, ಅತ್ಬಿಡು ಶ್ರೀ, ನಿನ್ನ ಮನಸ್ಸು ಹಗುರ ಆಗುವರೆಗೂ ಎಂದು ತನ್ನ ಎದೆಗೆ ಒತ್ತೆ ಹಿಡಿದ ವಿರಾಟ್. ಶ್ರೀ ಇದುವರೆಗೂ ಸೈಲೆಂಟ್ ಆಗಿ ಅಳುತ್ತಿದ್ದವಳು ಅವನ ಎದೆಗೆ ಹೊರಗಿದಂತೆ ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ಲು. ಇಬ್ಬರು ಆ ಬಾಕ್ಸ್ ಹಿಡಿದು ಸ್ವಲ್ಪ ಸಮಯ ತಮ್ಮ ನೋವನ್ನು ಹೊರಗಾಕಿದ್ರು. ವಿರಾಟ್ ಅವಳ ತಲೆ ಸವರುತ್ತಾ, ನಮ್ಮ ಪಾಪು ಎಲ್ಲೂ ಹೋಗಿರಲ್ಲ, ಇಲ್ಲೇ ನಿನ್ನ ಕಣ್ಮುಂದೆನೇ ಇರ್ತಾನೆ ಎಂದವನು ಅವಳ ಕಣ್ಣೀರನ್ನು ಒರೆಸಿ ಬಾ ಎಂದು ಇಬ್ಬರು ಸೇರಿ ಆ ಬಾಕ್ಸ್ನಲ್ಲಿದ್ದ ಪುಟ್ಟ ಮಗುನ ಹಿಡಿದಾಗ ಶ್ರೀ ಮನಸ್ಸು ಅದೆಷ್ಟು ರೋಧಿಸಿತ್ತೋ. ವಿರಾಟ್ಗೂ ಆ ಪುಟ್ಟ ಮಗುವಿನ ಕೈ ಕಾಲುಗಳು ಅವನ ಕೈ ಸ್ಪರ್ಶ ಮಾಡಿದಾಗ ಅವನಲ್ಲಿದ್ದ ತಂದೆ ನೋವು ಹೊರಗೆ ಬಂತು. ಇವನು ಇದ್ದಿದ್ರೆ ಇಷ್ಟೊತ್ತಿಗೆ ಎಷ್ಟು ದೊಡ್ಡವನಾಗಿರ್ತಿದ್ದ ಎನ್ನಿಸಿ, ಸಾರಿ ಮಗನೆ, ನಿನ್ನ ಡ್ಯಾಡಿನ ಕ್ಷಮಿಸು, ನಿನ್ನ ಉಳಿಸ್ಕೊಳ್ಳೋಕ್ಕೆ ಆಗಲಿಲ್ಲ ಎಂದವನು ಮಣ್ಣಲ್ಲಿ ಇಟ್ಟ ಅದನ್ನು. ಶ್ರೀ ಒಂದೇ ಸಮನೆ ಬಿಕ್ಕುತ್ತಿದ್ಲು. ಬಲವಂತವಾಗಿ ಮಗು ಮೇಲೆ ಅವಳ ಕೈ ಹಿಡಿದು ಮಣ್ಣಾಕಿಸ್ದ. ಶ್ರೀ ಮಣ್ಣಾಕುವಾಗ ವಿರಾಟ್ ಹೆದೆಗೆ ಮುಖ ಒದಗಿಸಿ ಅಳುತ್ತಿದ್ಲು. ಅದನ್ನು ನೋಡೋಕೆ ಇಷ್ಟಪಡದೆ ವಿರಾಟ್ ಅದನ್ನು ಮುಚ್ಚಿ ಅಲ್ಲೇ ಇದ್ದ ತುಳಸಿ ಗಿಡ ನೆಟ್ಟು ಸಾರಿ ಪಾಪು ಎಂದು ಅವಳನ್ನು ಎತ್ತಿ ಅಲ್ಲೇ ಇದ್ದ ಮರದ ಕೆಳಗೆ ಕೂರಿಸ್ದ. ಶ್ರೀ ಮುಖ ಅತ್ತು ಅತ್ತು ಕೆಂಪಾಗಿತ್ತು. ವಿರಾಟ್, ಶ್ರೀ ಪ್ಲೀಸ್ ನೀನೀಗೆ ಅಳಬೇಡ ಎಂದ. ಶ್ರೀ ಒಂದೇ ಸಮನೆ ಬಿಕ್ಕುತ್ತಾ, ನನ್ನ ಮಗುಗೆ ಏನು ಆಗಬಾರ್ದಂತ ಅದೆಷ್ಟು ಸಹಿಸಿದ್ದೆ. ಆ ರಾಕ್ಷಸ ಶೃಂಗಾರ್ನಿಂದ ಅದೆಷ್ಟು ಬಾರಿ ತಪ್ಪಿಸ್ಕೊಂಡು ಬಂದಿದ್ದೆ. ಯಾರಿಲ್ಲದಿದ್ರೂ ನನ್ನ ಮಗುವಾದರೂ ನನಗೆ ಇರುತ್ತೆ ಎಂದು ನನ್ನೆಲ್ಲ ದುಃಖ ನೋವನ್ನು ಅವನನ್ನು ನೋಡಿ ಮರೆತಿದ್ದೆ. ಬಟ್ ಅದೆಲ್ಲ ಒಂದೇ ದಿನಕ್ಕೆ ನುಚ್ಚು ನೂರಾಯಿತು. ನಾನು ಕಟ್ಟಿದ್ದ ಕನಸು ಚಿಗುರು ಒಡೆಯೋ ಮುನ್ನ ಬತ್ತಿ ಹೋಯ್ತು. ಮೋಸ್ಟ್ಲಿ ಅವನಿಗೂ ನಾನು ಬೇಡವಾಗಿದ್ದೆ ಅನಿಸುತ್ತೆ ಎಂದವಳು ತನ್ನ ದುಃಖ ತಡೆಯುತ್ತಿದ್ಲು. ವಿರಾಟ್ ಕೂಡ ಅವಳ ಪಕ್ಕ ಕೂತು, ಸಾರಿ ಶ್ರೀ, ನನ್ನಿಂದ ನಮ್ಮ ಮಗುನ ಕಳ್ಕೊಳ್ಳೋ ಪರಿಸ್ಥಿತಿ ಬಂದಿದ್ದು. ನಾನೊಬ್ಬ ಸರಿ ಇದ್ದಿದ್ರೆ ಇವತ್ತು ನಮ್ಮ ಮಗು ಈಗೆಲ್ಲ ಮಣ್ಣಲ್ಲಿ ಮನಗೋ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅವತ್ತು ನಿನ್ನ ನಾನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಿತ್ತು ಎಂದವನ ತಲೆ ನೋವಾಗೋಕ್ಕೆ ಶುರುವಾಯಿತು. ಅವನು ತನ್ನ ತಲೆನ ಒತ್ತಿ ಹಿಡ್ದದನ್ನು ನೋಡಿದ ಶ್ರೀ ಡಾಕ್ಟರ್ ಹೇಳಿದ್ದು ನೆನಪಿಸ್ಕೊಂಡ್ಲು. ನೋಡಿ ಮಿಸಸ್ ವಿರಾಟ್, ವಿರಾಟ್ ಬ್ರೈನ್ ಮೇಲೆ ಒತ್ತಡ ಹೇರಿದಾಗ ಅವರಿಗೆ ವಿಪರೀತ ತಲೆನೋವಾಗುತ್ತೆ. ಇವರಿಗೆ ಇನ್ನೂ ಪರ್ಮನೆಂಟ್ ಆಗಿ ಕ್ಯೂರ್ ಆಗಿಲ್ಲ. ಇವರು ಆದಷ್ಟು ಸ್ವಲ್ಪ ಎಮೋಷ್ನಲ್ನ ಕಂಟ್ರೋಲ್ ಮಾಡ್ಕೊಳ್ಳೋ ಥರ ನೀವು ನೋಡ್ಕೊಳ್ಳಿ ಎಂದಿದ್ದು ನೆನೆದು ತಕ್ಷಣ, ವಿರಾಟ್ ಯಾಕೆ ತಲೆನೋವಾಗ್ತಿದ್ಯಾ ಎಂದಳು. ಶ್ರೀ ಎಲ್ಲ ಮರೆತು ವಿರಾಟ್ ನೋವಿಗೆ ಸ್ಪಂದಿಸ್ತಾಳ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.